कर्नाटका में इन लोगों ने शराब के दुकानदारों से 700 करोड़ रुपए की वसूली कराई है।
ನಾನು ನರೇಂದ್ರ ಮೋದಿ ಅವರಿಗೆ ಇವತ್ತು ಸವಾಲು ಹಾಕ್ತೇನೆ, ನೀವು ಇದನ್ನ ಸಾಬೀತು ಮಾಡಿದ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ, ಇಲ್ಲವರೆ ನೀವು ನಿವೃತ್ತಿ ಆಗ್ಬೇಕು ಅಂತೇಳಿ ನೀವು ನಿವೃತ್ತಿ ಆಗ್ಬೇಕು.
चुनाव महाराष्ट्र में, वसूली डबल हो रही है कर्नाटका में, तेलंगाना में।
ಸುಳ್ಳು ಹೇಳ್ತಕ್ಕಂಥ ಪ್ರಧಾನಮಂತ್ರಿ ಭಾರತದ ಇತಿಹಾಸದಲ್ಲಿ, ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಯಾವಾಗಲೂ ಕೂಡ ಬಂದಿರಲಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ
बता रहे हैं कि इन दिनों महाराष्ट्र में चुनाव के नाम पर कर्नाटका में वसूली डबल हो गई है। चुनाव महाराष्ट्र में, वसूली डबल हो रही है कर्नाटका में, तेलंगाना में। आरोप है कि कर्नाटका में इन लोगों ने शराब के दुकानदारों से 700 करोड़ रुपए की वसूली कराई है। आप कल्पना कर सकते हैं, जो कांग्रेस पार्टी घोटाले करके चुनाव लड़ रही हो, वो चुनाव जीतने के बाद कितने घोटाले करेगी। कांग्रेस सरकार बन जाती है, वो राज्य कांग्रेस के शाही परिवार का एटीएम बन जाता है। एटीएम पता है ना, लोग उसमें से पैसे निकालते हैं, एटीएम। ये कांग्रेस का एटीएम बन जाता है, शाही परिवार का एटीएम बन जाता है। इन दिनों हिमाचल, तेलंगाना और कर्नाटका जैसे राज्य ये कांग्रेस के शाही परिवार के एटीएम बन गए हैं, एटीएम। लोग बता रहे हैं कि इन दिनों महाराष्ट्र में चुनाव के नाम पर कर्नाटका में वसूली डबल हो गई है। चुनाव महाराष्ट्र में, वसूली डबल हो रही है कर्नाटका में, तेलंगाना में।
ಮೋದಿಯವರಿಗೆ ಇವತ್ತು ಸವಾಲು ಹಾಕ್ತೇನೆ, ನೀವು ಇದನ್ನ ಸಾಬೀತು ಮಾಡಿದ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ, ಇಲ್ಲವರೆ ನೀವು ನಿವೃತ್ತಿ ಆಗ್ಬೇಕು ಅಂತೇಳಿ ನೀವು ನಿವೃತ್ತಿ ಆಗಬೇಕು. ಒಬ್ಬ ಪ್ರಧಾನಮಂತ್ರಿಯಾಗಿ ಸುಳ್ಳು ಹೇಳಬೇಕಾದ್ರೂ ಕೂಡ ಸತ್ಯಕ್ಕೆ ಹತ್ತಿರದಲ್ಲಿರ್ತಕ್ಕಂಥ ವಿಚಾರಗಳನ್ನು ಹೇಳಬೇಕು. ಸತ್ಯಕ್ಕೆ ದೂರವಾದಂಥ ಮಾತುಗಳನ್ನು ಹೇಳ್ತಕ್ಕಂಥದ್ದು ಇದೆಯಲ್ಲ, ಇಂಥ ಪ್ರಧಾನಮಂತ್ರಿ, ಇಂಥ ಸುಳ್ಳು ಹೇಳ್ತಕ್ಕಂಥ ಪ್ರಧಾನಮಂತ್ರಿ ಭಾರತದ ಇತಿಹಾಸದಲ್ಲಿ, ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಯಾವಾಗಲೂ ಕೂಡ ಬಂದಿರಲಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಿಜೆಪಿಯವರು ಇನ್ನೊಂದು ಸುಳ್ಳನ್ನ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇಂಥ ಪ್ರಧಾನಮಂತ್ರಿ, ಇಂಥ ಸುಳ್ಳು ಹೇಳ್ತಕ್ಕಂಥ ಪ್ರಧಾನಮಂತ್ರಿ ಭಾರತದ ಇತಿಹಾಸದಲ್ಲಿ, ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಯಾವಾಗಲೂ ಕೂಡ ಬಂದಿರಲಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಿಜೆಪಿಯವರು ಇನ್ನೊಂದು ಸುಳ್ಳನ್ನ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಮಹಾರಾಷ್ಟ್ರ ಗೆಲ್ಲಿಕ್ಕೋಸ್ಕರ ನರೇಂದ್ರ ಮೋದಿಯವರು ಸುಳ್ಳನ್ನ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಕರ್ನಾಟಕ, ತೆಲಂಗಾಣ, ಹಿಮಾಚಲ ಪ್ರದೇಶ ಇವೆಲ್ಲವೂ ಕೂಡ ಎಟಿಎಂಗಳಾಗ್ಬಿಟ್ಟಿದ್ದಾವೆ, ಎಟಿಎಂಗಳಾಗಿದ್ದಾವೆ. ಮಂತ್ರಿ ಆಗಬೇಕಾದ್ರೆ ಬಿಜೆಪಿ ಪಕ್ಷದಲ್ಲಿ 2,000 ಕೋಟಿ ರೂಪಾಯಿಯನ್ನ ಕೊಡಬೇಕು. 2,000 ರೂಪಾಯಿಗಳನ್ನ ಕೊಡಬೇಕು. ಯಡಿಯೂರಪ್ಪ ಮುಖ್ಯಮಂತ್ರಿ ಆದದ್ದು 2,000 ಕೊಟ್ಟು, 2,000 ಕೋಟಿ ರೂಪಾಯಿಗಳನ್ನ ಕೊಟ್ಟು. ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದದ್ದು 2,000 ಕೋಟಿ ರೂಪಾಯಿಗಳನ್ನು ಕೊಟ್ಟು. ವಿಜಯೇಂದ್ರ ಅಧ್ಯಕ್ಷರಾಗಿರ್ತಕ್ಕಂಥದ್ದು ದುಡ್ಡು ಕೊಟ್ಟು 1,000 ಕೋಟಿ ರೂಪಾಯಿಗಳನ್ನು ಕೊಟ್ಟು. ಇಂತಹ ಪಕ್ಷ ಅಧಿಕಾರಕ್ಕೆ ಬರ್ಬೇಕಾ? MLA ಆಗ್ಬೇಕಾ?
ಮೊದಲನೇದ್ದು 700 ಕೋಟಿ ರೂಪಾಯಿ ಪಬ್ಲಿಕ್ಕಾಗಿ ಮಾಧ್ಯಮದ ಮುಂದೆ ಆಪಾದನೆಯನ್ನು ಮಾಡಿದಂಥವರು ನಿಮ್ಮ ಸಚಿವರು ಮತ್ತು ನಿಮ್ಮ ಸರ್ಕಾರದ ಮೇಲೆ ಆಪಾದನೆಯನ್ನು ಮಾಡಿದವರು ಇಲ್ಲಿನ ಅಂಗಡಿಕಾರರು, ಅಸೋಸಿಯೇಷನ್ದವರು, ಅಂಗಡಿಕಾರರು. ಅಂದ್ರೆ ಏನು ಮದ್ಯವನ್ನು ಮಾರಾಟ ಮಾಡ್ತಾರೆ ಅವ್ರು ಮಾಡಿದ್ದಾರೆ. ನನಗೆ ಅನುಭವ ಕಮ್ಮಿ, ಕಾರಜೋಳ ಸಾಹೇಬರು ಇವರೆಲ್ಲ ಇದ್ದಾರೆ ಸರ್ಕಾರದಾಗಿದ್ದವರು. ಈ ಮದ್ಯ ಮಾರೋರ್ನ ನೇಮಿಸೋರ್ನ ಯಾರಿಗೆ ಕಾರಜೋಳ ಸಾಹೇಬ್ರ? ಸರ್ಕಾರ ನೇಮಿಸ್ತದವ್ರನ್ನ. ಸರ್ಕಾರದ ಅಧೀನದೊಳಗಿರ್ತಾರೆ ಅವ್ರು, ಹೆಚ್ಚು ಕಡಿಮೆ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಸರ್ಕಾರದವರು ಅವರನ್ನು ಲೈಸೆನ್ಸ್ ರದ್ದು ಮಾಡ್ತಾರೆ, ಸನದ್ ರದ್ದು ಮಾಡಿದ ಅಧಿಕಾರ ಅದ.
ಸನದ ರದ್ದು ಮಾಡುವ ಅಧಿಕಾರ, ಸಂಪೂರ್ಣ ಅಧಿಕಾರ.
ಅಂಥವ್ರು ಓಪನ್ನಾಗಿ ಹೇಳ್ಯಾರ. ನಿಮಗೇನ್ರೆ ಟೋಟಲ್ ಸಿದ್ದರಾಮಯ್ಯನವರು ಅದರಲ್ಲೂ ಈ ಪೀರಿಯಡ್ದಲ್ಲಿ ಅಂತೂ ಬಹುತೇಕ ಇದು ನನ್ನ ಕೊನೆ ಅವಧಿ ಅಂತ ತಿಳ್ಕೊಂಡು ಅತ್ಯಂತ ನಿರ್ಲಜ್ಜತನದಿಂದ ವರ್ತಿಸಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿಬಿಟ್ಟಂಗೆ ಕಾಣ್ತದೆ.
ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿಗಳು. ಅವ್ರ ಬಗ್ಗೆ ನಾವು ಮಾತಾಡಬೇಕಾದ್ರೂ ಎಚ್ಚರಿಕೆಯಿಂದ ಮಾತಾಡಬೇಕು. ಅವರು ಬೇರೆಯವ್ರ ಬಗ್ಗೆ ಪ್ರಧಾನಮಂತ್ರಿಗಳು ಸ್ಟೇಟ್ಮೆಂಟ್ ಕೊಡ್ತಾರೆ ಅಂದರೆ ಅವರು ಅಷ್ಟೇ ಎಚ್ಚರಿಕೆಯಿಂದ ಮಾತಾಡಬೇಕಾಗತ್ತೆ. ಇಲ್ಲಿ ಭ್ರಷ್ಟಾಚಾರ ಆಗಿದೆ, ಅಸೋಸಿಯೇಷನ್ನವರು, ವೈನ್ ಅಸೋಸಿಯೇಷನ್ನವರು ಆಪಾದನೆ ಮಾಡಿದ್ದಾರೆ, ಅಬಕಾರಿ ಸಚಿವರು ಲಂಚ ತಗೊಳ್ತಿದ್ದಾರೆ ಅಂತೇಳಿ. ಇದೆಲ್ಲ ಸ್ಪಷ್ಟವಾಗಿ ಗೊತ್ತಾಗಬೇಕಲ್ಲ. ಎಲ್ಲೋ ಒಂದು ಕಡೆ ತನಿಖೆ ಆಗಿ ಪ್ರೂವ್ ಆಗಿ ಆಗ ಪ್ರಧಾನಮಂತ್ರಿಗಳು ಹೇಳಿದರೆ ಒಪ್ಪಬೋದಪ್ಪ. ಇನ್ನೂ ಅದೇನೋ ಯಾರೋ ಹೇಳಿದರು ಅಂತ ಒಂದು ಸ್ಟೇಟ್ಮೆಂಟಿಗೆ ಪ್ರಧಾನಮಂತ್ರಿಗಳು ಹೇಳ್ತಾರೆ ಅಂದರೆ ಅದು ಎಷ್ಟು ಸಮಂಜಸ ಅನ್ನೋದು ನನಗಂತೂ ಅರ್ಥ ಆಗ್ತಿಲ್ಲ. ಇದು ಎರಡನೇ ಬಾರಿ ಮೂರನೇ ಬಾರಿಗೆ ಮಾತಾಡ್ತೀವಿ.
ಸರ್, ಈಗ ಜಮೀರ್ ಅಹಮದ್ ಅವರು ಕುಮಾರಸ್ವಾಮಿ ಬಗ್ಗೆ ಕೊಟ್ಟಿರೋಂಥ ಒಂದು ಸ್ಟೇಟ್ಮೆಂಟನ್ನೇ ಅವರು ಬಿಜೆಪಿ ಜೆಡಿಎಸ್ನವರು ಅಸ್ತ್ರ ಮಾಡ್ಕೊಂಡಿದ್ದಾರೆ ಸರ್. ಜನಾಂಗೀಯ ನಿಂದನೆ ಮಾಡಿದ್ದಾರೆ.
ಅವರು ಏನೇ, ನಾನು ಮೊದಲಿಂದನೂ ಅವರು ಭಾಳ ಸ್ನೇಹಿತರು, ಗಳಸ್ಯ ಕಂಠಸ್ಯ. ಅವರು ಒಬ್ರಿಗೊಬ್ಬರು ಈ ರೀತಿ ಮಾತಾಡ್ಕೊಳ್ಳೋದು ಏನು ಹೊಸದೇನಲ್ಲ. ಅವರೇ ಹೇಳ್ಕೊಂಡಿದ್ದಾರೆ, ನಾನು ಅವ್ರನ್ನ ಕರಿಯಣ್ಣ ಅಂತಿದ್ದೆ, ಅವ್ರು ನನ್ನ ಕುಳ್ಳ ಅಂತಿದ್ರು, ಆದ್ದರಿಂದ ಅದೇ ರೀತಿ ಮಾತಾಡಿದ್ದೀನಿ, ಅದರಲ್ಲೇನು ತಪ್ಪಿದೆ ಅಂತ ಅವರೇ ಜಸ್ಟಿಫಿಕೇಷನ್ ಮಾಡಿದ್ದಾರೆ. ಇವೆಲ್ಲ ಸಣ್ಣ ಸಣ್ಣ ವಿಚಾರಗಳು, ವೈಯಕ್ತಿಕವಾದಂಥದ್ದು. ಆದ್ದರಿಂದ ಅದ್ರ ಬಗ್ಗೆ ಹೆಚ್ಚು ಏನೋ ಚರ್ಚೆ ಮಾಡೋದು ಅಗತ್ಯ ಇಲ್ಲ.
ಸರ್, ವಿಜಯೇಂದ್ರ ಅವ್ರ ಮೇಲೆ ಮತ್ತೊಂದು ಗಂಭೀರ ಆರೋಪ ಮಾಡಿದ್ದಾರೆ. ಅಸಮರ್ಥ ಸರ್ಕಾರ, ಅಸಮರ್ಥ ಸಿಎಂ ಇದ್ದಾರೆ ಅಂತ ಹೇಳಿದ್ದಾರೆ.
ಅವರ ಅಭಿಪ್ರಾಯ.
ಅವರ ಅಭಿಪ್ರಾಯ.
ಆದರೆ ನಮ್ಮ ಅಭಿಪ್ರಾಯ ಸಮರ್ಥ ಮುಖ್ಯಮಂತ್ರಿ, ಸಮರ್ಥ ಸರ್ಕಾರ, ಅದು ನಮ್ಮ ಅಭಿಪ್ರಾಯ.
ಮತ್ತೊಂದು ಧಾರವಾಡದಲ್ಲಿ ಕಾನ್ಸ್ಟೇಬಲ್ ಅವ್ರ ಮೇಲೆ ಹಲ್ಲೆ ಆಗಿದೆ ಸರ್.
Thank you.
ಅಂದ್ರೆ
ಸರ್, ಈಗ ಜಮೀರ್ ಅಹಮದ್ ಅವರು ಕುಮಾರಸ್ವಾಮಿ ಬಗ್ಗೆ ಕೊಟ್ಟಿರೋಂಥ ಒಂದು ಸ್ಟೇಟ್ಮೆಂಟನ್ನೇ ಅವರು ಬಿಜೆಪಿ ಜೆಡಿಎಸ್ನವರು ಅಸ್ತ್ರ ಮಾಡ್ಕೊಂಡಿದ್ದಾರೆ ಸರ್. ಜನಾಂಗೀಯ ನಿಂದನೆ ಮಾಡಿದ್ದಾರೆ.
ಅವರು ಏನೇ, ನಾನು ಮೊದಲಿಂದನೂ ಅವರು ಭಾಳ ಸ್ನೇಹಿತರು, ಗಳಸ್ಯ ಕಂಠಸ್ಯ. ಅವರು ಒಬ್ರಿಗೊಬ್ಬರು ಈ ರೀತಿ ಮಾತಾಡ್ಕೊಳ್ಳೋದು ಏನು ಹೊಸದೇನಲ್ಲ. ಅವರೇ ಹೇಳ್ಕೊಂಡಿದ್ದಾರೆ, ನಾನು ಅವ್ರನ್ನ ಕರಿಯಣ್ಣ ಅಂತಿದ್ದೆ, ಅವ್ರು ನನ್ನ ಕುಳ್ಳ ಅಂತಿದ್ರು, ಆದ್ದರಿಂದ ಅದೇ ರೀತಿ ಮಾತಾಡಿದ್ದೀನಿ, ಅದರಲ್ಲೇನು ತಪ್ಪಿದೆ ಅಂತ ಅವರೇ ಜಸ್ಟಿಫಿಕೇಷನ್ ಮಾಡಿದ್ದಾರೆ. ಇವೆಲ್ಲ ಸಣ್ಣ ಸಣ್ಣ ವಿಚಾರಗಳು, ವೈಯಕ್ತಿಕವಾದಂಥದ್ದು. ಆದ್ದರಿಂದ ಅದ್ರ ಬಗ್ಗೆ ಹೆಚ್ಚು ಏನೋ ಚರ್ಚೆ ಮಾಡೋದು ಅಗತ್ಯ ಇಲ್ಲ.
ಸರ್, ವಿಜಯೇಂದ್ರ ಅವ್ರ ಮೇಲೆ ಮತ್ತೊಂದು ಗಂಭೀರ ಆರೋಪ ಮಾಡಿದ್ದಾರೆ. ಅಸಮರ್ಥ ಸರ್ಕಾರ, ಅಸಮರ್ಥ ಸಿಎಂ ಇದ್ದಾರೆ ಅಂತ ಹೇಳಿದ್ದಾರೆ.
ಅವರ ಅಭಿಪ್ರಾಯ.
ಅವರ ಅಭಿಪ್ರಾಯ.
ಆದರೆ ನಮ್ಮ ಅಭಿಪ್ರಾಯ ಸಮರ್ಥ ಮುಖ್ಯಮಂತ್ರಿ, ಸಮರ್ಥ ಸರ್ಕಾರ, ಅದು ನಮ್ಮ ಅಭಿಪ್ರಾಯ.
ಮತ್ತೊಂದು ಧಾರವಾಡದಲ್ಲಿ ಕಾನ್ಸ್ಟೇಬಲ್ ಅವ್ರ ಮೇಲೆ ಹಲ್ಲೆ ಆಗಿದೆ ಸರ್.
Thank you.
ಅಂದ್ರೆ
ಸರ್, ಈಗ ಜಮೀರ್ ಅಹಮದ್ ಅವರು ಕುಮಾರಸ್ವಾಮಿ ಬಗ್ಗೆ ಕೊಟ್ಟಿರೋಂಥ ಒಂದು ಸ್ಟೇಟ್ಮೆಂಟನ್ನೇ ಅವರು ಬಿಜೆಪಿ ಜೆಡಿಎಸ್ನವರು ಅಸ್ತ್ರ ಮಾಡ್ಕೊಂಡಿದ್ದಾರೆ ಸರ್. ಜನಾಂಗೀಯ ನಿಂದನೆ ಮಾಡಿದ್ದಾರೆ.
ಅವರು ಏನೇ, ನಾನು ಮೊದಲಿಂದನೂ ಅವರು ಭಾಳ ಸ್ನೇಹಿತರು, ಗಳಸ್ಯ ಕಂಠಸ್ಯ ಅವರು ಒಬ್ರಿಗೊಬ್ಬರು ಈ ರೀತಿ ಮಾತಾಡ್ಕೊಳ್ಳೋದು ಏನು ಹೊಸದೇನಲ್ಲ.
ಖಂಡಿತ.
ಅವರೇ ಹೇಳ್ಕೊಂಡಿದ್ದಾರೆ, ನಾನು ಅವ್ರನ್ನ ಕರಿಯಣ್ಣ ಅಂತಿದ್ದೆ, ಅವ್ರು ನನ್ನ ಕುಳ್ಳ ಅಂತಿದ್ರು, ಆದ್ದರಿಂದ ಅದೇ ರೀತಿ ಮಾತಾಡಿದ್ದೀನಿ, ಅದರಲ್ಲೇನು ತಪ್ಪಿದೆ ಅಂತ ಅವರೇ ಜಸ್ಟಿಫಿಕೇಷನ್ ಮಾಡಿದ್ದಾರೆ. ಇವೆಲ್ಲ ಸಣ್ಣ ಸಣ್ಣ ವಿಚಾರಗಳು, ವೈಯಕ್ತಿಕವಾದಂಥದ್ದು. ಆದ್ದರಿಂದ ಅದ್ರ ಬಗ್ಗೆ ಹೆಚ್ಚು ಏನೋ ಚರ್ಚೆ ಮಾಡೋದು ಅಗತ್ಯ ಇಲ್ಲ.
ಸರ್, ವಿಜಯೇಂದ್ರ ಅವ್ರ ಮೇಲೆ ಮತ್ತೊಂದು ಗಂಭೀರ ಆರೋಪ ಮಾಡಿದ್ದಾರೆ. ಅಸಮರ್ಥ ಸರ್ಕಾರ, ಅಸಮರ್ಥ ಸಿಎಂ ಇದ್ದಾರೆ ಅಂತ ಹೇಳಿದ್ದಾರೆ.
ಅವರ ಅಭಿಪ್ರಾಯ.
ಅವರ ಅಭಿಪ್ರಾಯ.
ಆದರೆ ನಮ್ಮ ಅಭಿಪ್ರಾಯ ಸಮರ್ಥ ಮುಖ್ಯಮಂತ್ರಿ, ಸಮರ್ಥ ಸರ್ಕಾರ, ಅದು ನಮ್ಮ ಅಭಿಪ್ರಾಯ.
ಸರ್, ಮತ್ತೊಂದು ಧಾರವಾಡದಲ್ಲಿ ಕಾನ್ಸ್ಟೇಬಲ್ ಅವ್ರ ಮೇಲೆ ಹಲ್ಲೆ ಆಗಿದೆ ಸರ್.
Thank you.
ಅಂದ್ರೆ.